ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಒತ್ತಾಯಿಸಿ ಬೀದರ್ ನಗರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಜಿಲ್ಲಾ ಸಮಿತಿ ಬೀದರ್ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಬೀದರ್ ನಗರದ ಅಂಬೇಡ್ಕರ್ ವೃತ್ತದಿಂದ ಆರಂಭವಾದ ಇವರ ಹಕ್ಕೊತ್ತಾಯದ ಪ್ರತಿಭಟನೆ ಬೀದರ್ ನಗರದ ಜಿಲ್ಲಾಧಿಕಾರಿ ಕಚೇರಿ ತಲುಪಿ ಜಿಲ್ಲಾಡಳಿತ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನು ಸಲ್ಲಿಸಿದರು. ಮೀಸಲಾತಿಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ಐತಿಹಾಸಿಕವಾದ ವಾದಗಳೊಂದಿಗೆ ಪರಿಶಿಷ್ಟ ಮೀಸಲಾತಿಯ ವರ್ಗೀಕರಣಕ್ಕಾಗಿ ವಿವಿಧ ರಾಜ್ಯಗಳ ಆಯೋಗಗಳ ವರದಿಗಳನ್ನು ತರಿಸಿಕೊಂಡು ಮತ್ತು ಕೋರ್ಟ್ಗಳ ಹಲವಾರು ರಾಜ್ಯಗಳ ತೀರ್ಪುಗಳನ್ನು ಪರ್ಯಾಯವಾಗಿ ವಿಮರ್ಶಿಸಿ ಮತ್ತು ಪರಾಮರ್ಶಿಸಿ ಸುಪ್ರೀಂ ಕೋರ್ಟ್ ಏಳು ನ್ಯಾಯಾಧೀಶರ ಸಂವಿಧಾನ ಪೀಠ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ದೇಶದಲ್ಲಿಯೇ ಒಂದು ಒಳ ಮೀಸಲಾತಿಯ ಐತಿಹಾಸಿಕ ತೀರ್ಪು ಪ್ರಕಟಿಸಿತು. ಈ ತೀರ್ಪಿನಲ್ಲಿ ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ನೂರ ಒಂದು ಜಾತಿಗಳಿಗೆ ಒಳ ಮೀಸಲಾತಿ ನೀಡುವ ಸಂವಿಧಾನಬದ್ಧ ಅಧಿಕಾರವನ್ನ ಆಯಾ ರಾಜ್ಯಗಳಿಗೆ ಅಧಿಕಾರ ಇದೆ ಎಂದು ತೀರ್ಪು ನೀಡಿ ಎಲ್ಲಾ ರಾಜ್ಯಗಳು ಅವರವರ ತೀರ್ಮಾನದಂತೆ ಆಯಾ ರಾಜ್ಯಗಳು ಈ ಒಳ ಮೀಸಲಾತಿಯನ್ನು ಜಾರಿಗೆ ತರಬಹುದೆಂದು ತೀರ್ಪು ಪ್ರಕಟಿಸಿದೆ. ಮುಂದುವರೆದು ಕೆನೆಪದರ ಮೂಲಕ ಸಂವಿಧಾನದ ಅನುಚ್ಛೇದ ಹದಿನೈದು ನಾಲ್ಕು ಮತ್ತು ಹದಿನಾರು ನಾಲ್ಕರಂತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಜಾತಿಗಳಿಗೆ ಶಿಕ್ಷಣ ಮತ್ತು ಉದ್ಯೋಗಗಳಲ್ಲಿ ನೀಡಿದ ಮೀಸಲಾತಿಯು ಮೂಲಭೂತ ಹಕ್ಕಾಗಿ ಕೆನೆಪದರಕ್ಕೆ ಅವಕಾಶವೇ ಇಲ್ಲವೆಂದು ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಿದೆ. ಈ ಬಗ್ಗೆ ಸುಪ್ರೀಂ ಕೋರ್ಟಿನ ಒಂಬತ್ತು ನ್ಯಾಯಾಧೀಶರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇಂದ್ರ ಸಾಹ್ನಿ ಕೇಸ್ನ ತೀರ್ಪಿನಲ್ಲಿ ಸಂಪೂರ್ಣವಾಗಿ ಸ್ಪಷ್ಟಪಡಿಸಿದೆ. ಸಂವಿಧಾನ ವಿಧಿ ಹದಿನೈದು ನಾಲ್ಕು, ಹದಿನಾರು ಹದಿನಾರು ಸಮಕಾಲೀನ ಪಟ್ಟಿ ಹಾಗೆಯೇ ಆಗಿದೆ. ಹಾಗಾಗಿ ಕೇಂದ್ರ ಸರ್ಕಾರ ಅಳವಡಿಸಿಕೊಂಡ ನೀತಿಯನ್ನೇ ಇಡೀ ದೇಶದ ಎಲ್ಲಾ ರಾಜ್ಯಗಳು ಅನುಸರಿಸಬೇಕು ಎಂದು ಈಗಾಗಲೇ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಸ್ವಾಗತಿಸಿರುವ ಕೇಂದ್ರ ಸಚಿವ ಸಂಪುಟ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳಿಗೆ ಕೆನೆಪದರ ಮೀಸಲಾತಿ ಅಳವಡಿಸುವುದಿಲ್ಲವೆಂದು ಸ್ಪಷ್ಟಪಡಿಸಿದೆ. ಕರ್ನಾಟಕ ಸರ್ಕಾರ ಈ ಒಂದು ಮೀಸಲಾತಿಯನ್ನು ಮತ್ತಷ್ಟು ವಿಳಂಬ ಧೋರಣೆ ಮಾಡಿ ಮೀನಾಮೇಷ ಎಣಿಸದೆ ಸುಪ್ರೀಂ ಕೋರ್ಟಿನ ತೀರ್ಪಿಗೆ ಹಾಗೂ ಸಂವಿಧಾನಕ್ಕೆ ಗೌರವ ನೀಡಿ ಈ ಕೂಡಲೇ ಪರಿಶಿಷ್ಟ ಜಾತಿಗಳ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲು ದಲಿತ ಸಂಘರ್ಷ ಸಮಿತಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನ ಮಾಡಿದ್ರು. ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಹರಿಹರ ಗೋಖಲೆ ಅವರು ಹಾಗೂ ಹಿರಿಯರಾದ ಮಾದಾರ ಚೆನ್ನಯ್ಯ ಹೋರಾಟ ಸಮಿತಿಯ ರಮೇಶ್ ಕಟ್ಟಿತೂಗ ಅವರು ಮಾತನಾಡಿದರು. ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಲಕ್ಷ್ಮೀಪುತ್ರ ಮಾಳಗೆ, ಶ್ರೀನಿವಾಸ ಜಲ್ದೆ, ಮಾರುತಿ ಸೂರ್ಯವಂಶಿ, ಶಿರೋಮಣಿ ಶ್ರೀಮಂಡಲ್, ಪೀಟರ್ ಶ್ರೀಮಂಡಲ್, ಭೀಮ್ಶಾ ಚುಳುಕೆ, ಜೀವನ್ ಚಿದ್ರಿ, ಶಿವರಾಜ್ ನೆಲ್ವಾಲ್, ರಮೇಶ್ ಡೋಣೆ, ಧನರಾಜ ಕೆ, ಸಂಜೀವ್ ಕುಮಾರ್ ಪಿ, ರಾಜ್ಕುಮಾರ್ ಬಾಡ್ಸಾಂಗ್ವಿ, ಬಾಬುರಾವ್ ಸೂರ್ಯವಂಶಿ, ನಾಗೇಶ್ ಸೂರ್ಯವಂಶಿ, ಸಂಜೀವ್ ಕುಮಾರ್ ಮೊಳಕೇರೆ, ದಯಾನಂದ್ ವಕೀಲರು ಸೇರಿದಂತೆ ಇನ್ನಿತರರು ಇದ್ದರು.
ಪರಿಶಿಷ್ಟ ಜಾತಿ ಮೀಸಲಾತಿಯನ್ನು ಅನುಷ್ಠ ಅನುಷ್ಠಾನಕ್ಕೆ ತರಲಿ. ಎರಡನೇದು, ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ ನಾಲ್ಕನೇ ಸಾಲಿನ ಎರಡು ಇಪ್ಪತ್ತೈದು ಸಾವಿರ ಮೂರುನೂರ ತೊಂಬತ್ತೊಂದು ಕೋಟಿ ಪರಿಶಿಷ್ಟ ಜಾತಿಯ ಪರಿಶಿಷ್ಟ ವರ್ಗದ ಎಸ್ ಸಿ ಎಸ್ ಟಿ ಮತ್ತು S S S S T S C P T S P ಅಭಿವೃದ್ಧಿಯ ದುರ್ಬಳಕೆಯನ್ನು ಮಾಡಿಕೊಂಡು ರಾಜ್ಯ ಸರ್ಕಾರ ಹಣವನ್ನು ಈ ಸಮಾಜದ ಅಭಿವೃದ್ಧಿಗೆ ವಾಪಸ್ ನೀಡಲೇಬೇಕು. ಮೂರನೇದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ವಿದ್ಯಾರ್ಥಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಒಳ ಮೀಸಲಾತಿ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದ್ದೆವು. ಆ ಜಿಲ್ಲೆದಾಗ ಎಲ್ಲ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯ ಸ ರಾಜ್ಯಾಧ್ಯಕ್ಷರು ಫ್ರೀಡಮ್ ಪಾರ್ಕ್ ಬೆಂಗಳೂರಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಮಾಜಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ಮಂತ್ ಆಗಿ ಮತ್ತು ಎರಡನೇ ತಿಂಗಳು ಚಾಲೂ ಇದೆ, ಆದರೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಅದ್ರ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ ಒಳ ಮೀಸಲಾತಿ ಸಲುವಾಗಿ. ಹಾಂ, ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ ಡಿ ಸಿ ಮುಖಾಂತರ ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಸಿ ಸಿ ಎಂ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಮನವಿ ಮಾಡ್ತಾ ಇದ್ದೆವು. ಆಂಧ್ರ ಪ್ರದೇಶದಲ್ಲಿ ಇಪ್ಪತ್ನಾಲ್ಕು ಗಂಟೆದಲ್ಲಿ ಅವರಿಗೆ ಎಲ್ಲ ನ್ಯಾಯ ಸಿಕ್ಕಿದೆ. ನಾವು ಇಲ್ಲಿ ಕರ್ನಾಟಕದಾಗ ನಮಗೆ ಒಂದು ಮಂತ್ ಆಯಿತು, ನಮಗೆ ఇంకా ಇನ್ನೂ ನ್ಯಾಯ ಸಿಗಲಿಲ್ಲ. ಅದರ ಸಲುವಾಗಿ ನಾವು ಒಳ ಮೀಸಲಾತಿ ಸಲುವಾಗಿ ಹೋರಾಟ ಮಾಡ್ತಾ ಇದ್ದೆವು. ಹರಿಹರ್ ಲಕ್ಷ್ಮಣ್ ಗೋಖಲೆ, ನಾನು ಡಿ ಎಸ್ ಎಸ್ ಜಿಲ್ಲಾ ಅಧ್ಯಕ್ಷ, Dada Saheb N Murthy D S S ಅಧ್ಯಕ್ಷ ಇದ್ದೀನಿ, ಜಿಲ್ಲಾ ಅಧ್ಯಕ್ಷ. ಓಕೆ.
ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ವತಿಯಿಂದ ಬೀದರ್ದಲ್ಲಿ ನಮ್ಮ ಹರಿಹರ ಗೋಖಲೆ ಅವರ ನೇತೃತ್ವದಲ್ಲಿ ಬೃಹತ್ವಾದ ಪ್ರತಿಭಟನೆ ಆಯಿತು. ಅದು ಯಾವ ವಿಷಯದಲ್ಲಿ ಅಂದರೆ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಏನು ಒಳ ಮೀಸಲಾತಿ ಆಯಾ ರಾಜ್ಯಗಳು ಮಾಡ್ಬೋದು ಅಂಥೇಳಿ ಆ ತೀರ್ಪಿನ ಅನ್ವಯ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಹೋರಾಟ ನಡೀತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಮಾತ್ರ ಕರ್ರ ಅಂದ್ರೆ ಮಾಡು, ನಾಟಕ ಅಂದ್ರೆ ನಾಟಕ, ಕರ್ರ ನಾಟಕ ಮಾಡ್ತಾಯಿದ್ದಾರೆ, ಬರೀ ಕೆಲಸ ಮಾಡ್ತಾಯಿಲ್ಲ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ರಾಜ್ಯಗಳು ಆಯಲ್ರಿ ಮಾತಾಡಿದ್ದಾರೆ, ಸಿ ಎಮ್ ಮಾತಾಡಿದ್ದಾರೆ, ತಮಿಳುನಾಡು ಮಾತಾಡಿದೆ, ಎಲ್ಲ ರಾಜ್ಯಗಳು ಮಾತಾಡಿದ್ದಾರೆ. ಅವ್ರು ನಾವು ಮಾಡ್ತೇವೆ ಅಂದ್ರೆ, ಆದ್ರೆ ನಮ್ಮ ಸಿದ್ದರಾಮಯ್ಯ ಅವರು, ಸಿದ್ದನಹುಂಡಿಯ ರಾಮಯ್ಯ ಅವರು ಯಾಕೋ ಏನೂ ತುಟಿ ಬೀಸ್ತಾ ಇಲ್ಲ, ಬರೀ ಸಭೆಗಳನ್ನೇ ಕರಿತಾ ಇದ್ದಾರೆ, ಮಾಡ್ತೀನಿ ಅಂತ ಇದ್ದಾರೆ. ಅದಕ್ಕೆ ಏನಾದರೂ ರಾಜ್ಯಕ್ಕೆ ಸರ್ಕಾರಕ್ಕೆ ನಮ್ಮ ಬಗ್ಗೆ ವಿಶ್ವಾಸ ಪ್ರೀತಿ, ನಮ್ಮ ಓಟು ತಗೊಂಡು ನೀವು ರಾಜ ಆಳ್ತಿದ್ದೀರಿ ಅಂತ ನಿಮಗೆ ವಿಶ್ವಾಸ ಇದ್ದರೆ ನೀವೇನಾದ್ರು ತಕ್ಷಣದಿಂದಲೇ ಈ ಮೀಸಲಾತಿಯನ್ನು ನೀವು ಸುಪ್ರೀಂ ಕೋರ್ಟ್ ತೀರ್ಪಿನ ನೀವು ಜಾರಿ ಮಾಡಬೇಕಂಥೇಳಿ ನಾವು ತಮ್ಮಲ್ಲಿ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಮಾಡಿಕೊಂಡಿದ್ದೆವು. ಮತ್ತು ನಮ್ಮ ಸಮಾಜ ಪರವಾಗಿ, ಜಿಲ್ಲೆ ಪರವಾಗಿ, ಇಲ್ಲೆಲ್ಲ ಬಂದರ ಮೀಡಿಯಾವರು ಎಲ್ಲರ ಪರವಾಗಿ ನಾವೆಲ್ಲರಿಗೂ ಧನ್ಯವಾದ ಹೇಳಿ ನನ್ನೆರಡು ಮಾತು ಉಂಟಿ. ಜೈ ಹಿಂದ್, ಜೈ ಭಾರತ್, ಜೈ ಅಂಬೇಡ್ಕರ್. ರಮೇಶ್ ಕಟ್ಟಿ ತಗೋ, ರಾಜ್ಯಾಧ್ಯಕ್ಷರು, ಮಾದಾರ ಚೆನ್ನಯ್ಯ ಹೋರಾಟ ಸಮಿತಿ.